ಹಿಮಾಲಯದಲ್ಲಿ ಒಂದು ಎಂತಹ ಹೂವು ಸಿಗುತ್ತದೆ ಎಂದರೆ ಅದು ವರ್ಷದಲ್ಲಿ ಕೇವಲ ಒಂದೇ ಸಲ, ಒಂದೇ ಒಂದು ರಾತ್ರಿ ಮಾತ್ರ ಅರಳುತ್ತದೆ ಮತ್ತು ಅದು ಅರಳುವ ಸಮಯದಲ್ಲಿ ಅದನ್ನು ನೋಡುವುದರಿಂದ ನಿಮ್ಮ ಅದೃಷ್ಟ ಬದಲಾಗಬಹುದು. ಇದರ ಹೆಸರೇ ಬ್ರಹ್ಮ ಕಮಲ, ದೇವತೆಗಳ ಹೂವು. ಹದಿನಾಲ್ಕು ಸಾವಿರ ಅಡಿಗಿಂತಲೂ ಹೆಚ್ಚು ಎತ್ತರದಲ್ಲಿ ಉತ್ತರಾಖಂಡದ ಹಿಮಾಲಯ ಕ್ಷೇತ್ರದಲ್ಲಿ ಕಂಡುಬರುವ ಈ ಹೂವು ಬ್ರಹ್ಮದೇವರ ಪ್ರತೀಕ ಎಂದು ಹೇಳಲಾಗುತ್ತದೆ. ಮಹಾಶಿವನು ಗಣೇಶನ ಶಿರವನ್ನು ಛೇದಿಸಿ ದೇಹದಿಂದ ಬೇರೆ ಮಾಡಿದಾಗ ಬ್ರಹ್ಮದೇವನು ಇದೇ ಹೂವನ್ನು ರಚಿಸಿ ಅದರಿಂದ ಹೊರಬೀಳುವ ಅಮೃತದಿಂದ ಗಣೇಶನಿಗೆ ಪುನರ್ಜೀವ ನೀಡಿದ್ದರು ಮತ್ತು ಈ ಹೂವಿನ ದಳಗಳಿಂದ ಇಂದಿಗೂ ಅಮೃತದ ಹನಿಗಳು ಸುರಿಯುತ್ತಿರುತ್ತವೆ ಎಂದು ಹೇಳಲಾಗುತ್ತದೆ. ಈ ಹೂವು ಅರಳುವಾಗ ಯಾರಾದರೂ ನೋಡಿದರೆ ಅವರ ಮನೋಕಾಮನೆಗಳು ಸಂಪೂರ್ಣವಾಗುತ್ತದೆ. ಇಂದಿಗೂ ಟ್ರಕ್ಕರ್ಸ್ ಮತ್ತು ತುಂಬಾ ಭಕ್ತರು ಈ ಹಿಮಭರಿತ ರಾತ್ರಿಯಲ್ಲಿ ಎಚ್ಚರವಿದ್ದು ಈ ಹೂವು ಅರಳುವುದನ್ನು ಕಾಯುತ್ತಾರೆ. ಇದು ಅರಳುವಾಗ ಒಂದು ಜಾದುವಿನಂತೆ ಅನುಭವವಾಗುತ್ತದೆ. ಇದರ ಸುಗಂಧ ತುಂಬಾ ದೂರದವರೆಗೆ ಹರಡಿಕೊಳ್ಳುತ್ತದೆ. ಇದು ಒಂದು ಹೂವಲ್ಲ, ಹಿಮಾಲಯದ ಒಂದು ಬಗೆಹರಿಸಲಾಗದ ನಿಗೂಢ ರಹಸ್ಯ. ಒಂದು ವೇಳೆ ನೀವು ಕೂಡ ಈ ಹೂವಿನ ಮೇಲೆ ವಿಶ್ವಾಸವಿಡುವುದಾದರೆ ಕಮೆಂಟ್ನಲ್ಲಿ ಓಂ ಬ್ರಹ್ಮದೇವಾಯ ನಮಃ ಎಂದು ಬರೆಯಿರಿ.